ಬರತೀನೋ ಬೆನ್ನ ಹತ್ತಿ, ನಾನಿನ್ನ ಸಂಗಾತಿ, ನಾನಲ್ಲೋ ಮೋಸಗಾತಿ, ಏಳೇಳು ಜನುಮಕ್ಕೂ ನಾನಿನ್ನ ಸೌಕಾರ್ತಿ, ಏಳೇಳು ಜನುಮಕ್ಕೂ ನಾನಿನ್ನ ಸೌಕಾರ್ತಿ. ಉಡಾಳ ಡ್ರೈವರ್ ಲವ್ವರ ನಾನು, ಊರಾಗ ಬಾಳ ಫೇಮಸ್. ಬಡತನ ಇದ್ರು ಬರತೀನೋ ಗೆಳೆಯ, ಮಾಡಿ ಹೇಳತೇನ ಪ್ರಾಮಿಸ್. ಗಟ್ಟಿ ಮಾಡ ನಿನ್ನ ಮನಸ್ಸ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪಗ ಮದುವೆಗೆ ಒಪ್ಪಿಸೀರೋ ನನ್ನ ಬಿಂದಾಸ. ನಮ್ಮಪ್ಪ ನೋಡಿದ್ರು ದೊಡ್ಡ ಸಾಹೇಬ ಕೊಟ್ಟ ನನ್ನ ಮದ್ವೆ ಮಾಡ್ಬೇಕಂತ ಕುಂತಾನ. ಇವನವನು ಒಯ್ದ ನಮ್ಮ ಅಪ್ಪಿಗೇನು ಗೊತ್ತಿಲ್ರಿ ದೊಡ್ಡ ದೊಡ್ಡ ಸಾಹೇಬರುಗಳಗ ಹಕೀಕತಿ ಏನೈತೆ ಅನ್ನೋದು. ಅಲ್ಲ, ಚಲೋ ಹೊತ್ನಾಗ ಮೈ ಮ್ಯಾಗ ಡ್ರೆಸ್ ಹಾಕೊಂಡು, ಕೈಯಾಗ ಒಂದು ಸಿಗರೇಟ್ ಹಿಡಿದು, ಬುಸ್ಸು ಬುಸ್ಸು ಹೊಗಿ ಬಿಟ್ಕೊಂಡು, ಸಾಂದಿ ಸಾಂದಿ ಗಲ್ಲಿ ಗಲ್ಲಿ ಸಣ್ಣ ಸಣ್ಣ ಹುಡುಗಿಯರಿಗೆ ಲೈನ್ ಹೊಡ್ಕೊಂತ ಅಡ್ಡಾಡ್ತಾವ್ರಿ. ಇವನವನು ಒಯ್ದ ಅವ್ರ ಮನಸ್ಸಿನಾಗ ಏನೈತೆ ಅಂತೇಳಿ ತಿಳ್ಕೊಳಂಗಿಲ್ಲ. ಸೋಮ ಹಂಗ ಚಿತ್ತಿ ಮಳ್ಯಾಗ ಹೆಣ್ಣ ನಾಯಿಗೆ ಗಂಡ ನಾಯಿಗಳು ಹೆಂಗ ಗಂಟು ಬೀಳ್ತಾರ ನೋಡು, ಹಂಗ ಅವ್ರ ಹಿಂದಿಂದ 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 ಹೋಗಾಕ ಶುರು ಮಾಡಿದ್ರ. ಅಷ್ಟೇ ಅಲ್ಲ, ಅವ್ರನ್ನ ನೋಡಿದ ಕೂಡಲೇ ಬೆದಿಗೆ ಬಂದ ಕೋಣಿನಂಗ ಒಂದು ನಮೂನೆ ಹಂಕುರ್ಸ್ಕೊಂತ ಹಾಡು ಹಾಡಕ್ಕೂ ಚಾಲು ಮಾಡ್ತಾರ. ಹಾ, ಕೊಟ್ಟ ನೋಡ್ರಿ ನಮ್ಮ ದೋಸ್ತ ಸಿಗ್ನಲ್. ಹೇ ಗೆಳತಿ ಹೊರಗ ಬಾ, ಹೇ ಗೆಳತಿ ಹೊರಗ ಬಾ, ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗಿನ, ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ, ಹೆಂಗಂತೇಳಿ ಚಾಲು ಮಾಡ್ಕೊಂಡ್ಬಿಡ್ತಾವ. ಏನನ್ರಿ ಇವನವನು ಒಯ್ದ ಮೊನ್ನೆ ಎಂದ ಫಕೀರಣ್ಣ ಮಾರಿ ನೋಡಿನಿ ನೋಡಿನಿ, ಇವನವನು ಒಯ್ದು ಮನಸ್ಸಿನಾಗ ಹೆಂಗೆ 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 ಹೆಂಗೋ ಆಗಾಕತ್ತೈತ್ರಿ. ಆ ಫಕೀರ ಬಡವನಾಗಿದ್ರು ಅವನವನು ಒಯ್ದು ಬಂಗಾರದಂಗ ಅದನ್ ನೋಡ್ರಿ. ಅವನ್ನ ನೋಡಿದ ಕೂಡಲೇ ನನ್ನ ಮಾವಂದ ನೆನಪಾಕೈತ್ರಿ, ಕಳೆದು ಹೋದ ನನ್ನ ಸ್ವಾದರ ಮಾವನ್ನ ನೋಡ್ದಂಗ ಆಕೈತಿ. ಇರ್ಲಿ, ಅಯ್ಯೋ ಕನಸಿನಾಗಿನ ನನ್ನ ರಾಜ ಇತ್ತಾಗ ಬರಕತ್ತಾನಲ್ಲ, ಬರ್ಲಿ ಬರ್ಲಿ, ಇವತ್ತು ಅವನ ಮನಸ್ಸಿನಾಗ ಏನೈತಿ ಅಂತ ಹೇಳಿ ತಿಳ್ಕೊಂಡ್ಬಿಟ್ರ ಆತು. ರಾಜ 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 ಹೆಂಗಿರಬೇಕು ಗೊತ್ತಾ ನನ್ನ ರಾಜ, ರಾಜ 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 ಕನಸಿನ ರಾಜ, ನಾ ಮೆಚ್ಚು ಹುಡುಗ ರಾಜರ ರಾಜ.
ನಾಡೈವರ ಲವ್ವರ, ಹೇ ನಾಡೈವರ ಲವ್ವರ.
ಆಗಿದಿ ದೂರ, ಆಗಿದಿ ದೂರ, ಆಗಿದಿ ದೂರ, ಆಗ್ಯಾಳ ದೂರ.
ಬಂದಳ ಬಣ್ಣದ ಬೋರಂಗಿ, ನಾಟಕ ಮಾಡಕ ನಮ್ಮ ನಿಂಗಿ, ಹಚ್ಚಳ ಕೈಗೆ ಮದರಂಗಿ, ಹುಚ್ಚ ಹಿಡಿಸಳ ಹುಚ್ಚ ಮಂಗಿ, ಹುಡುಗೂರ್ನ ಹುರುಪಾಯ ಬಿಸಾಳ, ಬಲ್ಲಂಗ ಕುಣಿಯ ತಾಳ, ಸ್ಟೇಜ್ ಒಳಗ ಹರಿಯ ತಾಳ, ಸ್ಟೇಜ್ ಒಳಗ ಧೂಳ ಎಬಿಸಾಳ.
ಲಂಗ ದವಣೆ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ತಿನ್ನ ಕರ್ದರ ಆಚನ್ಯ, ಹೇ ಚಾತುರ್ ಮುತ್ತಿನ ಕರ್ದರ ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಏ ಕೈಯ ಮಾಡಾನು ನೋಡಿ ನಗತಾನು, ಬಾ ಅಂತ ಕರಿತಾನೋ, ನಮ್ಮ ಉಡಚಣ ಮಾವ, ನಮ್ಮ ಉಡಚಣ ಮಾವ. ಏ ಕೈಯ ಮಾಡಾನು ನೋಡಿ ನಗತಾನು, ಬಾ ಅಂತ ಕರಿತಾನೋ, ನಮ್ಮ ಉಡಚಣ ಮಾವ, ನಮ್ಮ ಉಡಚಣ ಮಾವ.
ನಂಬಿದ ಗೆಳೆಯ ಕೈಯ ಕೊಟ್ಟು.
ಅಲ್ರಿ ಬಾಯವರ, ಯಾವ ಕಡೆಯಿಂದ ಬಂದ್ರಿ, ಯಾವ ಕಡೆ ಹೊಂಟಿದ್ರಿ?
ಹೇಳ್ರಿ. ಇದ್ದೋ ಐತಲ್ರಿ, ಇನ್ನೇನ ಎರಡು ಬೇಕು ಮೂರು ಸಾಕು.
ಅಲ್ರಿ ಬಾಯವರ, ಎರಡು ಬೇಕು ಮೂರು ಸಾಕು ಅನ್ನಕ್ಕೆ ನೀವು ಯಾರ್ರಿ?
ಹಾ.
ಡಬ್ಬಿಗಟ್ಲೆ ಎಣ್ಣೆ ಖರ್ಚ ಮಾಡಿ ದುಡಿಯೋರು ನಾವು, ಕೊಡವ ಭಗವಂತ. ಇದ್ರಾಗ ನಿಮ್ಮದೇನ್ರಿ ಕಿರಿಕಿರಿ?
ಅಯ್ಯೋ ಅಯ್ಯೋ, ಕಿರ್ಕಿರಿ ಮಾಡಿ ನಿಮ್ಮ ನರ ಕಟ್ ಮಾಡ್ಲಿಕ್ಕೆ ಅಂದ್ರ ಹಡದ ಕುಂದಿರ್ತಿರಲ್ಲಪ್ಪ ಹಂದಿ ಹಂಗ 60 ಮಕ್ಕಳನ್ನ. ಮೊದಲ ಇದ್ದ ಮಂದಿನ ಸಾಕಾಕ ಒಬ್ಬ ಕೂಡ್ ಸಿಗ್ಲಾರ್ದಂಗ ಆಗೈತಿ ನಮ್ಮ ಸರ್ಕಾರಕ್ಕ.
ಏನ್ ಭಾರಿ ದೊಡ್ಡ ಸರ್ಕಾರ ನಿಮ್ಮದು.
ಆ
ಒಂದು ಹಡ್ದವ್ರಿಗೆ ಏನು ಕೊಡ್ತೈತಿ ನಿಮ್ಮ ಸರ್ಕಾರ?
ಹೌದಾ ಗಡಸ, ಏನ್ ಕೊಡ್ತಾರಂತ ಏನ್ ಚಂದ ಕೇಳ್ತೆ? ಸರ್ಕಾರಿ ದವಾಖಾನೆಗೆ ಬಂದು ನೋಡ, ಒಂದ್ ಹಡದವರಿಗೆ ಹಾಂಡೆ ಬಾಂಡೆ ಚರ್ಗಿ ರಗ್ಗ ಬೆರ್ಸಿಟ ಎಲ್ಲ ಕೊಟ್ಟು ಔಷಧ ಗುಳಿಗೆ ಕೊಟ್ಟು ಚಂದಾಗಿ ಅವ್ರ ವ್ಯವಸ್ಥೆ ಮಾಡಿ ಕಳ್ಸಾಕತ್ತಾರ.
ಅಲ್ಲಿ ಸುಡುಗಾಡ್ದಂದ ವ್ಯವಸ್ಥೆನೆ ಮಾಡ್ತಾರ್ರಿ. ಒಂದು ಮಲಗಾಕ ಒಂದು ನಾಲ್ಕು ಕಾಟ ತಂದು ಹಾಕ್ತೀರಿ, ಅದ್ರಾಗ ಎಲ್ಲ ತಗಣಿ ತುಂಬಿಸಿ ಬಂದು ತಗಣಿ ತುಂಬಿಸಿ ಅದ್ರಾಗ ರಕ್ತ ಹೀರಿದ ನಮಗೆ ತಗಣಿಗಳು ಪೂರ 4 ದಿನ ಇರೋ ಮನುಷ್ಯ ಒಂದೇ ದಿನದಾಗ ಗೊಟಕಂದು ಬಿಡ್ತದ.
ಹಾ.
ಒಂದು ದವಾ ಅಂತೀರ, ಒಂದು ಗುಳಿಗೆ ಅಂತೀರ, ಏನಂತೀರಿ? ಸರ್ಕಾರ ಎಲ್ಲ ಕೊಟ್ಟು ಕಳಿಸಿದ್ದು ಮಾರ್ಕೊಂಡು ತಿಂದು ರೋಗಿ ಕೈಯಾಗ ಒಂದು ದೊಡ್ಡ ಒಂದು ಪಟ್ಟಿ ಮಾಡಿ ಕೊಡ್ತೀರಿ ನೋಡು, ಔಷಧ ಗುಳಿಗೆ ತೊಗೊಂಬ ಅಂತೇಳಿ. ಅದ್ರಾಗ ಬಿಸಿ ನೀರ್ಲಿ ಇಂಜೆಕ್ಷನ್ ಚುಚ್ಚಿ ಬಾಯಿ ತುಂಬ ರೊಕ್ಕ ಕೇಳ್ತೀರಿ ನೋಡ್ರಿ ಬಾಯರ.
ಹ್ಮ್.
ನನಗೆ ಸಾಕು ಅನಿಸಿ ವಾಕರಿಕೆ ಬರುತ್ತಾನ ಕಣ್ಣು ಬಿಡ್ಲಾರ್ದೆ ಹಿಡಿತೀನಿ ನೋಡ್ರಿ.
ಅಂದ್ರೆ ಏನ ನಿನ್ನ ಮಾತಿನ ಅರ್ಥ?
ಅದ್ರಾಗ ಏನೈತ್ರಿ, ಕೈಯಾಗ ಕೋಲ್ ಬಂದು ಕಾಲ್ ನಡುಗು ತನಕ ಆ ಬ್ರಹ್ಮ ಬಂದು ಹೇಳಿದ್ರು ಬಿಡು ಸಣ್ಣ ಬಿಡು ಪೈಕಿ ಮನುಷ್ಯ ನಾನಲ್ರಿ.
ಹಾ. ಬ್ಯಾಡೋ ನಿನ್ನವನ, ಬ್ರೇಕ್ ಹಾಕೋ ನಿನ್ನವನ, ಹಡಿ ಬ್ಯಾಡ ಅಂತ ಹೇಳೋದು ನಮ್ಮ ಕೆಲಸಪ್ಪ, ನಾವು ಹೇಳ್ಕೊಂತ ತಿರುಗುತ್ತೀವಿ. ಆದ್ರೂ ಇಲ್ಲ ನನ್ನ ತಿಂಡಿನೇ ಹೆಚ್ಚಾಗೈತಿ, ನಾ ಇನ್ನ ಹಡವನ ಅಂತಂದ್ರ ನಾವೇನ್ ಮಾಡಕ? ತಿಪ್ಪ್ಯಾಗಿನ ನಾಯಿ ಕೊಡಿ ಎಬ್ಬಿಸ್ದಂಗ ಪುದು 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 ಎಬ್ಸೇ ಬಿಡು. ಯಾರು ಬೇಡ ಅಂತಾರ ನಿನಗ? ಹೌದು, ಇಷ್ಟೆಲ್ಲಾ ಮಾತಾಡ್ತಿಲ್ಲ, ಎಷ್ಟದಾವ ನಿನಗ ಮಕ್ಕಳ?
ಹುಟ್ಟು ಸಾತಿಲ್ಲ, ಸುಡುಗಾಡ ಕಂಡಿಲ್ಲ ಅಲ್ರಿ. ಮದುವೆನೇ ಆಗಿಲ್ಲ ಅಂದ್ರ ಈ ಫಕೀರ್ಗೆ ಮಕ್ಳು ಎಲ್ಲಿ ಬರ್ತಾವ್ರಿ?
ಯವ್ವಾ, ಮದುವಿನ ಆಗಿಲ್ಲ ಅಂದ್ರೂ ಆನವನಿವೆ ಸಾಟ್ಲ ಬಿಡ್ಲಾರ್ದಂಗ ಹೊಡಿತೀನಿ ಅಂತಿದೀಯ? ಅಲ್ಲ ಚಿಕ್ಕ ಏ ಏನ ನಿನ್ನ ಹಕ್ಕಿ ಕತ್ತರ ಏನೈತಿ?
ದೇವರಾಣೆ ಬಾಯಿ, ಇನ್ನೂ ತನಕ ನಾನು ಲಗ್ನ ಆಗಿಲ್ಲ.
ಹಾ.
ಲಗ್ನ ಆದ ಮ್ಯಾಗ ಸತತವಾಗಿ ಸಣ್ಣ ಬಿಡ್ಲಾರ್ದಂಗ ದುಡಿತೀನಿ ಅಂತ ಹೇಳಿದ್ರಿ.
ಅಂದ್ರ ಒಂದ್ ಕೆಲಸ ಮಾಡು, ಪಟ್ನ ಒಂದು ಚಲೋ ಹುಡುಗಿನ ನೋಡಿ ಸಟ್ನ ಮದ್ವೆ ಮಾಡ್ಕೊಂಡ್ಬಿಡಲ್ಲ.
ಮೊದಲ ಮದುವೆನೇ ಹುಚ್ಚಿದ್ದಿಲ್ರಿ. ಎಂದ ನಿಮ್ಮ ಸಾಮಾನು ನೋಡಿನಲ್ರಿ, ಅದು ತಲೆ ಹುಚ್ಚಿಡ್ದಂಗ ಆಗಿ ಪೂರಾ ಮದ್ವಿ ದೇವ್ನೇ ಬಡ್ಕೊಂಡ್ಬಿಟ್ಟೈತ್ ನೋಡ್ರಿ ನನಗೆ.
ಆ ಎದ್ರ ಸಾಮಾನ? ಓ, ಮನೆ ತೋರಿಸಿದ ಸಾಮಾನ. ಹಾ ಹಾ ದೋಸ್ತ, ಮದುವೆಗ ಮನಸ್ಸಾಗ್ಲಾರ್ದ ನಿಂದ ನನ್ನ ಸಾಮಾನ ನೋಡಿದ ಮ್ಯಾಗ ನನ್ನ ಮದುವೆ ಆಗ್ಬೇಕು ಅಂತೇಳಿ ಮನಸ್ಸಾಗೈತೆ ಹೌದಿಲ್ಲ? ಅಂದ ಮ್ಯಾಗ ಇನ್ನು ತಡ ಮಾಡಬೇಡ ನೀನು. ಪಟ್ನ ಹುಡುಗಿನ ನೋಡಿ ಸಟ್ನ ತಾಳಿ ಕಟ್ಟಿ ಮೂರನೇ ದಿನ ಹೊಡ್ಯಾಕ ಚಾಲು ಮಾಡ. ಕೈಯಾಗ ಕೋಲು ಬರ ಮಟ ಬಿಡಬೇಡ ನೀವು ಒಟ್ಟ.
ಕನ್ಯಾದ ಕತಿ ಬಹಳ ದೊಡ್ಡದೈತ್ರಿ.
ಯಾಕ?
ಏ ಕುಸ್ತಿ ಯಮನ್ಯೋ, ನಮ್ಮವ್ ಕೊಟ್ಟ ಮಾತು ಮರೆತು ನನ್ನ ಕಲ್ಲಿನ ನನ್ನಿಂದ ದೂರ ಮಾಡಿದೆ ಎಲ್ಲ ಸಿಗು ಮಗನ, ಸಿಕ್ಕು ನೋಡು, ನೋಡೇ ಬಿಡ್ತೀನಿ ಒಂದು ಕೈ ಮಗನ.
ಹಾ.
ಕಡದು ನಿನ್ನ ಹೊಳೆಗೂಡಿಸಿಲ್ಲ ಅಂದ್ರೆ ನನ್ನ ಹೆಸರು ಹಳ್ಳಿ ರಂಗನೆಲ್ಲ ಹೊಸ ಪಕ್ಕ.
ಅಯ್ಯೋ ಮಾವ, ಏ ಮಾವ, ರಂಗು ಮಾವ, ನಿನ್ನ ರೊಟ್ಟಿ ತುಪ್ಪದಾಗ ಬಿತ್ತೋ ಮಾವ.
ಅಯ್ಯಯ್ಯಯ್ಯಪ್ಪೋ, ಅಲ್ಲಕ್ಕೆ ಹೋಗ್ಬ್ಯಾಡ್ರಿ ಮಾವ ಅಂತ ಅಲ್ಲಕ್ಕೆ ಹೋಗ್ಬ್ಯಾಡ್ರಿ. ನಮಗೊಂದು ನಮೂನಿ ಹತ್ತದ್ರಿ.
ಹಾ?
ಯಾಕಂದ್ರೆ ನೀವು ಕನಸಿನಾಗ ಸಹಿತ ನಿಮ್ಮಂತ ಹರೇ ಹುಡುಗರು ನನ್ನ ಮಾವ ಅಂತಂದಿಲ್ರಿ.
ಏ ಎದಕ್ ಚಿಂತೆ ಮಾಡ್ತಿ? ಇನ್ನು ಮುಂದೆ ನಾನು ನಿನಗ ಕಾಯಂ ಕಾಯಮ್ಮಾಗಿ ಮಾವ ಅಂತ ಕರಿತೀನಿ.
ಅಲ್ರಿ.
ಮಾವ ಅಂಜ ಬ್ಯಾಡ ನಾಯಿ ಇರೋ ತನಕ, ವಾರಿ ಮೀಸೆ ಸರದಾರ ನೀನ, ನಾ ಹಚ್ಚೀನಿ ಬಂಗಾರ ಚೀನ, ಕಡಿ ತನಕ ಉಳಿಬೇಕ ಕೂನ. ಗೆಳೆಯ ನೀ ಆಸರೆ ನನ್ನ ಬಾಳಿಗೆ, ಮಾವ ನೀ ಆಸರೆ ನನ್ನ ಬಾಳಿಗೆ.
ಅಲ್ರಿ, ನನಗ ಮಾವ ಅಲ್ಲಕ್ಕ ನೀವು ಯಾರು?
ಹ್ಞೂ. ನಾನಾ ಅವ ನಿಮ್ಮ ಸೋದರ ಮಾವಗ ಒಬ್ಬಾಕಿ ಮಗಳಿದ್ದಳು. ನೀ ಅಕ್ಕಿಗೆ ಸಣ್ಣವಿದ್ದಾಗ ಕಲ್ಲಿ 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 ಅಂತಿದ್ದಿ ಗೊತ್ತಾ?
ಅಂದ್ರ ನೀ ಕುಸ್ತಿ ಯಮನ ಮಗಳ?
ಹ್ಞೂ ಮಾವ, ನಾನು.
ಮೂರ್ ಲೋಕ ಪುಂಡು ಪಚಾರಕಿ ದೋಸ್ತರ ಹೋ ಕಲ್ಲಿ.
ಏನು ಮಾಮ?
ಇಷ್ಟು ದಿನ ಹೋಗಿದ್ದಿ ಎಲ್ಲಿ?
ಹೋಗ್ಲಿ ಬಿಡು ಮಾಮ, ನನ್ನ ಬಿಟ್ಟು ಒಂದು ತಾಸುನೂ ಇರ್ತಿದ್ದಿಲ್ಲ ನೀನು. ಇಷ್ಟು ದಿವಸ, ಇಷ್ಟು ವರ್ಷ ನನಗ ಬಿಟ್ಟು ನೀ ಹೆಂಗರ ಇದ್ಯೋ ಮಾವ?
ಹಗಲ ಹಾಡ್ಕೋತ ಕಳಿತಿದ್ದೆ, ಆದ್ರೆ ರಾತ್ರಿ ಅಂದ್ರೆ ಮುಸ್ಕಿಲ್ ಬರ್ತಿತ್ತು ನೋಡು, ಗಜ್ಜರಿ ತಿಂದು ನೀರು ಕುಡ್ದಂಗ ಆಗ್ತಿತ್ತು.
ಹ್ಮ್. ಹಾ.
ಇನ್ನ ಕಲ್ಲಿ ಇನ್ನ ತಡ ಮಾಡೋದು ಬೇಡ, ಗಡಾನ ಗುಡಿಗೆ ಹೋಗಿ ಮದ್ವೆ ಆಗಿ ಚಿಕ್ಕಣ್ಣ ಶಿವಣ್ಣ ಮೂಕಣ್ಣ ಅಂತ ಹೇಳಿ ಹೆಸರಿಟ್ಟು ಬಿಡೋಣ ಮಕ್ಕಳನ್ನ ಹಾಡುದು.
ಬೇಡ. ಹೋಗಿ ಮಕ್ಕಳಿಗೆ ಆತ ನಡಿ, ಮತ್ತೆ ಯಾಕೆ ತಡ? ತಡ್ಕೋ, ನೀ ಅವಸರ ಮಾಡಬೇಡ. ಅದೇನೋ ಅಂತಾರಲ್ಲ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹೇಳ್ಯಾರ. ತಡ್ಕೊಂಡಷ್ಟು ನೀ ಪಡ್ಕೊಂತಿ.
ಇನ್ನೇನು ತಡ್ಕೋತೀವೋ ಮರೆ, ತಡ್ಕೊಂಡ್ರೆ ರಗಡಾಗೈತಿ ನಮಗ. ನೀ ಎಂದ ಮಾವ ಅಂದೆಲ್ಲ ನರ ಬಿಗದು ಮೈ ಕಾದು ಕೆಂಡಾಗೈತಿ.
ಹಾ.
ನೀ ಮಾವ ಅನ್ನೋದು ಆದ್ರ ಇಟ್ಟಿಟ್ಟ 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 ಅನ್ನು ಮಾವ ಅನ್ನೋ ಸಂತೋಷದಾಗ ಹೊಟ್ಟುಬ್ಬಿ ಉಲ್ಟಿ ಆದಂಗೆ ಆಗೈತಿ.
ಹಾ.
ಅದಕ್ಕೆ ಒಂದು ಕಣ್ಣು ತಂಪಾಗೋ ಒಂದು ಒಗಿತೇನು.
ಓ ಕಟ್ಟಿ
ಹತ್ತ ಬಾರ ಹೀರ ಹುಂಡ ತೋರಿಸ್ತೀನಿ ಇಂಗ್ಲೆಂಡ. ಹತ್ತ ಬಾರ ಹೀರ ಹುಂಡ ತೋರಿಸ್ತೀನಿ ಇಂಗ್ಲೆಂಡ. ನೀ ಅದಿಯ ಬಾಳವಂಡ ನಾನಂತೂ ಜಗ ಮಂಡ. ನೀ ಅದಿಯ ಬಾಳವಂಡ ನಾನಂತೂ ಜಗ ಮಂಡ.
ಹಾಕ್ತೀನಿ ನಿಂಗ ಗೇರ ಬಾಳ ಜೋರ. ಊರಾಗ ನಡೆದೆಲ್ಲ ನನ್ನಂಗ ಗಾಡಿಯಾರ. ಹಾಕ್ತೀನಿ ನಿಂಗ ಗೇರ ಬಾಳ ಜೋರ. ಊರಾಗ ನಡೆದೆಲ್ಲ ನನ್ನಂಗ ಗಾಡಿಯಾರ. ಮಾಡತಿ ಅಷ್ಟು ವೈಯಾರ, ಬಂದ ಮಾಡದ ತಕರಾರ. ಮಾಡತಿ ಅಷ್ಟು ವೈಯಾರ, ಬಂದ ಮಾಡದ ತಕರಾರ. ಗುರ ನೀ ಅದಿಯ ಬಾಳವಂಡ, ನಾನಂತೂ ಜಗದ ಮಂಡ. ನೀ ಅದಿಯ ಬಾಳವಂಡ, ನಾನಂತೂ ಜಗದ ಮಂಡ.
ಈಗ ಸಮಾಧಾನ ಆತು ನೋಡು ಕಲ್ಲಿ.
ಹೌದಾ?
ಇನ್ನು 6 ತಿಂಗಳು ಜೊಗ್ಗ ಅಂದ್ರೆ ಜೊಗ್ತೀನಿ. ಅಲ್ಲ ಕಲ್ಲಿ, ಮೊನ್ನೆ ನಿನ್ನ ಕೂಡ ಬಂದಿದ್ದೀನಲ್ಲವ, ಅವ ನಿಮ್ಮ ಅಪ್ಪೇನು?
ಏನ್ ಮಮ್ಮ?
ಯಾಕಂದ್ರೆ ಮಂಗ್ಯಾರ ಸಮ ಕಾಣಿಸ್ತಿದ್ರ ನನಗವ. ಅಂದ್ರೆ ನನಗೆ ಗುರ್ತೇ ಸಿಗ್ಲಿಲ್ಲ ನೋಡ ಕಲ್ಲಿ. ಅಲ್ಲ ಕಲ್ಲಿ, ನಿನ್ನ ಹೆಸರು ಕಲ್ಯಾಣಿ ಅಂತೀಯಲ್ಲ, ಕಲ್ಲಿ ಅಂದ್ರೆ ಪಾಡಂಗಿಲ್ಲೇನು?
ಇಲ್ಲ, ಅದ ನಮ್ಮಪ್ಪನ ಬದ್ಲಿ ಮಾಡ್ಯಾನ ಮಮ್ಮ. ಯಾಕಂದ್ರ ನಿನಗ್ ನನ್ ಗುರುತು ಸಿಗಬಾರ್ದಲ್ಲ, ಅದಕ್ಕ.
ಹೌದಲ್ಲೇ ಜೋಕುಮಾರ. ಕಲ್ಲಿ, ನಾ ರಂಗ್ ಅನ್ನೋದು ನಿಮ್ಮ ಅಪ್ಪಗೆ ಗೊತ್ತಾದ್ರೆ ನಾನು ನಿನ್ನ ಮದುವೆನೇ ಮಾಡೋದಿಲ್ಲ.
ಹಾ ಹಾ.
ಅವ ಇಲ್ಲಿದ್ದು ಓಡ್ ಹೋಗೋದಂತೂ ಗ್ಯಾರಂಟಿ ನೋಡು. ಅದಕ್ಕೆ ಅವನು ಕೊಂದು
ಓಯ್ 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 ವಾ, ಬ್ಯಾಡ ಮಮ್ಮ, ಜನ್ಮ ಕೊಟ್ಟ ತಂದೆವ ಅವನಿಗೆ ಕೊಂದ್ರು ನನಗ ಪಾಪ ಬರ್ತೈತಿ, ಬ್ಯಾಡ. ನೋಡಮ್ಮ, ಇಬ್ರು ಕೂಡಿ ಮದ್ವೆ ಮಾಡಯ್ಯಪ್ಪ ಅಂತ ಒಂದು ಮಾತು ಕೇಳೋನು. ಒಪ್ಪಿದ್ರೆ ಸರಿ, ಒಪ್ಪಲಿಲ್ಲ ಅಂದ್ರೆ ಇದ್ದ ಐತಿಲ್ಲ ಓಡಿ ಹೋಗೋದು. ಆಮ್ಯಾಗ ನಮ್ಮಪ್ಪ ಹೊಯ್ಕೊಂತ ಕುಂದ್ರಲಿ, ಯಾರು ಬೇಡ ಅಂತಾರ?
ಅವ ಸುಮ್ಮ ಕೊಂಡ್ರೆ ಅವ ಅಲ್ಲ, ಅವ ಸುಮ್ಮ ಊಟದಾಗ ವಿಷ ಹಾಕಿ ಕೊಂದು ಬಿಡೋಣ ಅವನು.
ಮತ್ತ ಯಾಕೆ ಯಾಕೆ ಏನಾತ? ಯಾಕೆ ಹೊಯ್ಕೊಳಕತ್ತಿದ ಓಯಪ್ಪ?
ನಿಮ್ಮ ಅವನು ಇವನು ಕೂಡ ಓಡ್ ಹೋಕಿಯ, ನನಗೆ ಊಟದ ಇಸಾಕ್ ಕೊಲ್ಬೇಕಂತ ಮಾಡಿರ.
ಹಾ, ಇಲ್ಲ.
ಬರ್ರಿ ಓ ಮಕ್ಳೇ, ಬರ್ರಿ, ಆ ಹೊಯ್ ಬರ್ರಿ ಬರ್ರಿ. ಅವನು ಬದ್ಮಾಸ್ ನಾನು ಯಾಕೆ ನನ್ನ ಮಕ್ಳೇ,
ಕಲ್ಲಿ ಚೆನ್ನಾಗಿ ಹೇಳು ನಿಮ್ಮ ಅಪ್ಪಗ, ಇಲ್ಲ ಆದ್ರೆ ಹಿರಿ ಹೊಳಿನೇ.
ಏನ್ರ ಹುಟ್ಟದವನ ಹಿಂಗ್ಯಾಕ ಹೊಯ್ಕೊಳಕತ್ತಿದಿ? ಏನಾರ ಆಗೈತಿ ಅಂತದ್ದು?
ನಾನು ಎದುರಿಗೆ ನಿನ್ನ ಕಲ್ಲಿ ಅಂತನಲ್ಲ ಯವ್ವನ, ಹ್ಯಾಂಗ ತಡ್ಕೊಳ್ಳಿ? ಯಪ್ಪ ಯಪ್ಪ, ಎಷ್ಟು ಧೈರ್ಯ ಇರ್ಬೇಕು ಈ ಮಗನಿಗೆ.
ಏ ಮಾವ, ನಿನ್ನ ಮಗಳ ಸಾಮಾನು ಎಂದು ನೋಡಿ ಅಂದೇ ಬಂದೈತೆ ಹೌದ ಹಿರಿಯ.
ತ್ರಾಸ ಆಗುತ್ತ.
ನೋಡವ್ವ ಮಗಳ, ನಾ ಎಲ್ಲಿ ಹೇಳಿದ್ರೆ ಹೇಳಿದ್ರೆ ಎಲ್ಲಿ ಕೇಳ್ತೀನಿ.
ಹ್ಞೂ
ತೋರಿಸ್ಬೇಡ ಯವ್ವ ಮಗಳ, ನಿನ್ನ ಸಾಮಾನು ತೋರಿಸ್ಬೇಡ, ತೋರಿಸ್ಬೇಡ, ತೋರಿಸ್ಬೇಡ ಅಂತ ಸಾಮಾನ ತೋರಿಸಿದಿ. ಇನ್ನು ಸಾಮಾನು ನೋಡಿ ಇವನು ಇಷ್ಟು ತಿಳ್ಕೊಂಡ ಈ ಇಡೀ ಊರಿಗೆ ಊರೇ ನೋಡಿದ್ರೆ ಏನಾಗ್ಬಾರ್ದು ನನ್ನ ಪರಿಸ್ಥಿತಿ. ಯವ್ವ ಮಗಳ, ಇನ್ನು ಈ ಊರು ಸುಧಾರಣೆ ಮಾಡೋದು ಸಾಕವ.
ಓಪ. ಹಾ.
ನಡಿ, ಮುಂದಿನ ಊರಿಗೆ ಬದಲಿ ಮಾಡ್ಕೊಂಡು ಹೋಗೋದ್ರಾಯ್ತು ನಡಿ. ಇವ ಹಿಂಗೆ ಮಾವ ಅಂತ ಶುರು ಮಾಡ್ಯಾನ ಅಂದ್ರ ನಮ್ಗೆ ಉದ್ಧಾರ ಮಾಡಿ.
ಗುಡ್ ಬಾಯ್ ಹೇಳಿಬಿಡ್ತಾರ. ನಡೀನ.
ಯಾಕೆ ಚಿಂತೆ ಮಾಡ್ತಿ ಪಪ್ಪ ನೀನು? ನಾ ಏನು ಸಿಕ್ ಸಿಕ್ಕವ್ರಿಗೆ ತೋರ್ಸಿನೇನ? ಹಂಗೆಲ್ಲ ತೋರ್ಸಾಕ ನಾ ಏನು ಹುಚ್ಚಿ ಇಲ್ಲ, ನಾ ನಿನ್ನ ಮಗಳು. ಇವ್ರು ಯಾರಂತ ತಿಳ್ಕೊಂಡಿ ನೀನ? ನಿಮ್ಮ ತಂಗಿ ಮಗ ಕಾಸ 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 ನನ್ನ ಸ್ವಾದರ ಮಾವ ಅದನ ಬಾ ರಂಗು ಮಾವ, ಅದಕ್ಕಂತ ತೋರ್ಸಿನಿ.
ಹೌದಾ? ರಂಗರಲ್ಲಿ ಮಂಗರಲ್ಲಿ ಹಾಗೆಲ್ಲ ಸಾಮಾನು ತೋರಿಸೋದ್ವಾ ತೋರಿಸ್ಬಾರ್ದವ. ನಿನ್ನ ಕೆಲಸ ಏನು? ಸಂತಾನ ಕಡಿಮೆ ಮಾಡೋ ಕೆಲಸ ನಿಂದು. ಅದನ್ನು ಬಿಟ್ಟು ರಸ್ತಾದಾಗ ಇವ್ನು ಕೂಡ ಹಾಡೋದು ಕುಣೋದು, ಜಿಗಿದಾಡೋದು, ಹಾರೋದು, ಕುಣಿಯೋದು, ಏನು ಮಕ್ಕಳು ಫ್ಯಾಕ್ಟ್ರಿನೇ ತೆಗಿಬೇಕಂತ ಮಾಡಿ ಏನ?
ನಾ ಏನು ಹೊರಗಿನವಲ್ಲೋ ಮಾವ, ಕಾಸ ನಿನ್ನ ಸ್ವಾದರಳಿಯ.
ಹೌದಾ? ಓ
ಏಯ್, ನೀ ಸ್ವಾದ್ರಳೆ ಅಂತ ನಿನಗೆ ಒದ್ದು ಹೊರಗೆ ಹಾಕಿನಿ ಹೋ ಮಗನ, ಒದ್ದು ಹೊರಗೆ ಹಾಕಿನಿ. ಆದರೂ ನಮ್ಮ ನಕ್ಷತ್ರದ ಗಂಟು ಬಿದ್ದಂಗೆ ಗಂಟು ಬಿದ್ದಿ ಸಣ್ಣ ತೂತ ತೆಗಿಲಾಕ. ನಾನು ದೊಡ್ಡ ಸಾಹೇಬ್ರಿಗೆ ಕೊಡ್ಬೇಕಂತ ದೂರ ಹೋಗಿ ಸಾಲಿ ಕಲಿಸಿದ ಮಗಳಿಗೆ. ಇನ್ನೇನಾರೇ ನನ್ನ ಮಗಳು ಉಸಪಾರಿಗೆ ಬಂದಿ ಅಂದ್ರೆ ಮಗನ ನಿನಗೆ ಬೇಷ ಮಾಡ್ತೀನಿ. ಯಾವ ಇಲ್ಲಿ ಬಾನಿ, ಈ ಮಗನ ಬಳಿ ನಿಂದ್ರದು ಬೇಡ, ಇಲ್ಲೇ ನಿತ್ರ ತಂದೇನೇ ತೋರ್ಸೋಪೈಕಿ ಮಗ. ಏ ಮಗನ ರಂಗ್ಯ, ನನ್ನ ಮಗಳಿಗೆ ನನ್ನ ಪ್ರಾಣ ಹೋದ್ರು ಕುಡುದಿಲ್ಲ ಓ ತಿಳ್ಕೊರೋ ಮಂಗ್ಯ. ಯಾವ ಮಗಳ ನಡಿ, ಹೋಗೋಣ ನಡಿ.
ಹೋಗು ನಾಯಪ್ಪ.
ಗಚ್ಚಿಡು ಕಾಲ ಗಚ್ಚಿಡೋ ಕಾಲ ಬಹು ಎತ್ತರಲಿಡಬೇಕು ಕಾಲ, ಎತ್ತರಲಿಡಬೇಕು ಕಾಲ ಬಲ್ಲವರಿ.
ನೋಡಿ ಅವನು
ಗಚ್ಚಿಡು ಕಾಲ ಗಚ್ಚಿಡೋ ಕಾಲ ಬಹು ಎತ್ತರಲಿಡಬೇಕು ಕಾಲ, ಬಲ್ಲವರಿಗೆ ತೋಗಿ ತೋಗಿ ಮಾಡಾದೋ ಬಲ್ಲವರಿಗೆ ತೋಗಿ ತೋಗಿ ಮಾಡಾದೋ.
ಹೌದಾ? ಇವನವನು ಒಯ್ ನೋಡ ನಮ್ಮ ಅಪ್ಪನ ಕಂಠ ಕಂಠ ಹೆಂಗೈತಿ ನಮ್ಮ ಅಪ್ಪಂದು. ನಿನ್ನಂಥ ಅಪ್ಪ ಇಲ್ಲ.
ನಿನ್ನಂತ ಮಗಳು ಇಲ್ಲ.
ಹೌದಾ? ಒಂದೊಂದು ಮಾತು ಬೆಲ್ಲ, ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನು ನನ್ನ ಜೀವ, ನೀನು ನನ್ನ ಪ್ರಾಣ, ಯಾವ ದೇವ ತಂದವರವು ಎಂದು ನಾನು ಕಾಣೆ.
ನಿನ್ನಂತ ಮಗಳು ಇಲ್ಲ, ಬಾಳಲಿ ಎಲ್ಲ ನೀಲ.
ಹೋಗು ಹೋಗಲೇ ಮುದಡೆ ಹೋಗು. ಎಂಥ ದೊಡ್ಡ ಸಾಹೇಬ ಕೊಟ್ಟು ಲಗ್ನ ಮಾಡ್ತೀನಿ ನೋಡ್ತೀನಿ ನಾನು. ನಿನ್ನ ಮಗಳ ಮನಸ್ಸು ಈ ಫಕೀರ್ ಮ್ಯಾಗ ಐತಿ ಅನ್ನೋದು ನಿನಗೆಲ್ಲಿ ಖಬರ್ ಐತಿ? ಇನ್ನು 3 ತಿಂಗಳದಾಗ ನಿನ್ನ ಮಗಳನ್ನ ನನ್ನ ಒಡ್ಲಿಗೆ ಹಾಕೊಂಡು 6 ತಿಂಗಳಿಗೆ ಹೊಯ್ಕೊಳಕ್ ಹಚ್ಚಿ ನಿನ್ನ ಕೈಯಾಗ ಕೂಸು ಕುಡ್ದಿದ್ರ ನನ್ನ ಹೆಸರು ಹಳ್ಳಿ ರಂಗನೆಲ್ಲ ಹೊಸ ಪಕ್ಕನೆ ಅಲ್ಲ.
ಶ್ರೀ ಶಂಕರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಮುಡಿಯೇರದ ಮಲ್ಲಿಗೆ ಅರ್ಥಾರ್ಥ ಸತಿಯಲ್ಲ ಸಹೋದರಿ ಎಂಬ ಈ ದ್ವಿತೀಯ ಪ್ರಯೋಗದ ಉದ್ಘಾಟಕರಾಗಿ ಈ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಕಾಕನವರದ ಶಾಂತಯ್ಯ ಮಠಪತಿ, ಹಿರಿಯ ಕಲಾವಿದರು ಮತ್ತು ನಿರ್ದೇಶಕರು, ಜಿಲ್ಲಾ ಕಲಬುರಗಿ, ಇವರು ಈ ನಾಟಕದ ಏಳಿಗೆಗಾಗಿ 20.